ಮಾನ್ಯರೇ, ರಾಷ್ಟ್ರೀಯ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಂವಹನ ಮಂಡಳಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆ, ಭಾರತ ಸರ್ಕಾರ, ನವದೆಹಲಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆ, ಕರ್ನಾಟಕ ಸರ್ಕಾರ, ಕರ್ನಾಟಕ ರಾಜ್ಯ ವಿಜ್ಞಾನ ಪರಿಷತ್ತು, ಬೆಂಗಳೂರು, ಶಾಲಾ ಶಿಕ್ಷಣ ಇಲಾಖೆ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ನಡೆಯುತ್ತಿರುವ ರಾಷ್ಟ್ರೀಯ ಮಕ್ಕಳ ವಿಜ್ಞಾನ ಸಮಾವೇಶದಲ್ಲಿ ನಮ್ಮ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಪರಿಸರ ರಕ್ಷಣೆಯಲ್ಲಿ ಕುರಿತಾಗಿ ಅದರ ಬಗ್ಗೆ ಮಾಹಿತಿಯನ್ನು ವೈದ್ಯರಿಂದ, ರೈತರಿಂದ ಹಾಗೂ ಜನಸಾಮಾನ್ಯರಿಂದ ಮಾಹಿತಿಯನ್ನು ಕಲೆ ಹಾಕಿ ಅದನ್ನು ವಿಶ್ಲೇಷಣೆ ಮಾಡಿ ಜನಸಾಮಾನ್ಯರಿಗೆ ಆರೋಗ್ಯದ ಬಗ್ಗೆ ಮಾಹಿತಿಯನ್ನು ತಿಳಿಸಿಕೊಟ್ಟಿರ್ತಕ್ಕಂತಹ ಒಂದು ಯೋಜನೆ ಮನೆ ಮನೆಗೊಂದು ಇಂಗುಗುಂಡಿ, ಜಲಮಾಲಿನ್ಯವನ್ನು ತಡೆಗಟ್ಟಲಿಕ್ಕೆ ಮನೆ ಮನೆಗೊಂದು ಇಂಗುಗುಂಡಿ ಅನ್ನುವಂತಹ ಯೋಜನಾ ಶೀರ್ಷಿಕೆಯೊಂದಿಗೆ ಯೋಜನೆಯನ್ನು ತಯಾರಿಸಿದ್ದಾರೆ. ಆ ಯೋಜನೆಯ ಕುರಿತು ಕೆಲವು ಅಂಶಗಳು, ಶುಭ ಹಾರೈಕೆಗಳು ಹಾಗೂ ಯೋಜನೆಯನ್ನು ತಯಾರಿಸಲಿಕ್ಕೆ ಅದರ ಉದ್ದೇಶಗಳು, ಯೋಜನೆಯ ಸಾರಾಂಶ, ಇನ್ನು ಮನೆ ಮನೆಯನ್ನು ಸಂದರ್ಶನ ಮಾಡಲಿಕ್ಕೆ ಅವರು ಒಂದು ಸಮೀಕ್ಷೆಯ ಪ್ರಶ್ನಾವಳಿಗಳನ್ನು ರಚಿಸಿ ಸಮೀಕ್ಷೆಯಿಂದ ಕೆಲವು ಅಂಶಗಳನ್ನು ತಿಳಿದುಕೊಂಡು ಅದನ್ನು ವಿಶ್ಲೇಷಣೆ ಮಾಡಿದಾಗ ಎಲ್ಲರೂ ಸಾಮಾನ್ಯವಾಗಿ ಬಳಸಿದ ನೀರನ್ನು ಇಂಗಿಸದೆ ಅದನ್ನು ಚರಂಡಿಯಿಂದ ನದಿ ಹಳ್ಳ ಕೊಳ್ಳಗಳಿಗೆ ಬಿಡ್ತಕ್ಕಂತಹ ಒಂದು ಜನರ ಸಂಖ್ಯೆಯೇ ಹೆಚ್ಚಾಗಿರುವುದರಿಂದ ಅದರಿಂದ ಆಗ್ತಕ್ಕಂತಹ ಪರಿಣಾಮಗಳನ್ನು ತಿಳಿಸಿಕೊಡಲಿಕ್ಕೆ ನಮ್ಮ ವಿದ್ಯಾರ್ಥಿಗಳು ನೀರನ್ನು ಇಂಗಿಸಿಕೊಳ್ಳಿ, ಆರೋಗ್ಯವನ್ನು ರಕ್ಷಿಸಿಕೊಳ್ಳಿ ಅನ್ನೋದಕ್ಕೆ ಮನೆ ಮನೆಗೊಂದು ಇಂಗುಗುಂಡಿಯನ್ನು ರಚಿಸಲು ಹಾಗೂ ಬಳಸಿದ ನೀರನ್ನು ತಾವು ಏನು ಮಾಡುತ್ತೀರಿ, ಹಿತ್ತಲದಲ್ಲಿ ಬಳಸುತ್ತೀರಾ ಅಥವಾ ಚರಂಡಿಗೆ ಬಿಡುತ್ತೀರಾ ಎಂಬ ಕೆಲವು ಹಲವಾರು ಪ್ರಶ್ನೆಗಳನ್ನು ಹಾಗೂ ಹೆಚ್ಚಾಗಿ ಪೋಲಾಗುತ್ತಿರುವ ನದಿ ನಳದ ನೀರನ್ನು ಅದನ್ನು ಪೋಲಾಗದಂತೆ ತಡೀತಕ್ಕಂಥ ಕ್ರಮಗಳನ್ನು ಹಾಗೂ ಪಂಚಾಯಿತಿಯ PDO ಅವರನ್ನು ಹಾಗೂ ಆಶಾ ಕಾರ್ಯಕರ್ತೆಯರನ್ನು ಸಂಪರ್ಕಿಸಿ ಅದಕ್ಕೆ ಕೆಲವು ಸಲಹೆಗಳನ್ನು ಪಡೆದು ಇಂಗುಗುಂಡಿಯನ್ನು ತಯಾರಿಸುವಂತಹ ಹಂತಗಳನ್ನು ತಿಳಿದು ಅದರಿಂದ ಆಗ್ತಕ್ಕಂತಹ ಮಾಹಿತಿಯನ್ನು ಪಡೀಲಿಕ್ಕೆ ವೈದ್ಯರನ್ನು ಕಂಡು ಇಂಗುಗುಂಡಿಯ ರಚನೆಯನ್ನು ಮಾಡಿ ಅದನ್ನು ಪ್ರೌಢಶಾಲಾ ಮೈದಾನದಲ್ಲಿ ತಾವು ಬಳಸಿದ ನೀರು ಇಂಗುವಂತೆ ಮಾಡಿರ್ತಕ್ಕಂತಹ ನಮ್ಮ ವಿದ್ಯಾರ್ಥಿಗಳು ಹಾಗೂ ಯೋಜನೆಯ ಕುರಿತಾಗಿ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಅದರ ಬಗ್ಗೆ ಮಾಹಿತಿಯನ್ನು ನೀಡ್ತಕ್ಕಂತಹ ಒಂದು ಯೋಜನೆ. ಇನ್ನು ಅಂತರ್ಜಲದ ಮಟ್ಟದ ಹಂತಗಳನ್ನು ನಮ್ಮ ವಿದ್ಯಾರ್ಥಿಗಳು ಒಂದು ಮಡಿಕೆಗೆ ಹಿಂದಿನ ಕಥೆಯನ್ನು, ಕಾಗೆಯು ಕಲ್ಲುಗಳನ್ನು ಹಾಕಿದಾಗ ನೀರು ಮೇಲೆ ಬರುವಂಥ ಸಂದರ್ಭವನ್ನು ನೆನಪಿಸಿಕೊಂಡು, ಈಗ ಪಂಪ್ಸೆಟ್ಗಳನ್ನು ಹಚ್ಚಿದರೂ ಕೂಡ ನೀರು ಸಿಗದಂಥ ಪರಿಸ್ಥಿತಿ, ಅಲ್ಲದೆ ಬೋರ್ವೆಲ್ಲನ್ನು ನಾವು ಭೂಮಿಗೆ ಹೊಡೆಸಿದಾಗೂ ಕೂಡ ನೀರು ಬರದಂಥ ಇರುವಂಥ ಪರಿಸ್ಥಿತಿ. ಇಂತಹ ಹಲವು ಪರಿಸ್ಥಿತಿಗಳನ್ನು ನೋಡಿದಾಗ ನಾವು ಇದೇ ರೀತಿಯಾಗಿ ನೀರನ್ನು ಹೆಚ್ಚಾಗಿ ಉಪಯೋಗ ಮಾಡಿ ಪೋಲು ಮಾಡುತ್ತಿರುವುದು ಕಂಡುಬಂದಲ್ಲಿ ಭೂಮಿಗೆ ನಲ್ಲಿಯನ್ನು ಹಚ್ಚುವಂತಹ ಪರಿಸ್ಥಿತಿ ಬಂದೊದಗುತ್ತದೆ. ಇದರಿಂದ ಅಂತರ್ಜಲದ ಮಟ್ಟ ಬಹಳಷ್ಟು ಕುಸಿತ ಇದೆ ಅನ್ನುವಂತಹ ಒಂದು ಯೋಜನೆಯನ್ನು ಜನಸಾಮಾನ್ಯರಿಗೆ ತಿಳಿಸಿ, ಬಳಸಿದ ನೀರನ್ನು ಇಂಗುವಂತೆ ಮಾಡಿ ಅನ್ನುವಂತಹ ಒಂದು ಗ್ರಾಮೀಣ ಪ್ರದೇಶದ ಒಂದು ಯೋಜನೆ. ಈ ಯೋಜನೆಯನ್ನು ತಯಾರಿಸಿರ್ತಕ್ಕಂತಹ ಮುದ್ದು ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು.